ಕಲಬುರಗಿ ನಗರದ ರಂಗಮಂದಿರದಲ್ಲಿ ದಿನಾಂಕ ಇಪ್ಪತ್ತೈದರಂದು ಸಾಮಾಜಿಕ ನ್ಯಾಯಕ್ಕಾಗಿ ನಾಗರಿಕ ಎಂಬ ಸಂಘಟನೆ ಅಡಿಯಲ್ಲಿ ತುರ್ತು ಪರಿಸ್ಥಿತಿ ಸಂವಿಧಾನಕ್ಕೆ ಮಾಡಿದ ಅಪಚಾರ ಈ ವಿಷಯ ಕುರಿತು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ಮಾಜಿ ಮಂತ್ರಿಗಳಾದ ಮಾನ್ಯ ಎನ್ ಮಹೇಶ್ ಕುಮಾರ್ ಅವರು ಕಾರ್ಯಕ್ರಮಕ್ಕೆ ಮುಖ್ಯ ಭಾಷಣಕಾರರಾಗಿ ಭಾಗವಹಿಸಿದರು. ಇವರ ಜೊತೆ ವಿಧಾನ ಪರಿಷತ್ ಸದಸ್ಯ ಸಿಟಿ ರವಿ ಅವರು ಆಗಮಿಸಿದರು. ದೀಪ ಬೆಳಗುವ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಸಿಟಿ ರವಿ ಅವರು, ಸಾವಿರದ ಒಂಬೈನೂರ ಎಪ್ಪತ್ತೈದು ಜೂನ್ ಇಪ್ಪತ್ತೈದರಂದು ಇಂದಿರಾ ಗಾಂಧಿ ಅವರು ತಮ್ಮ ರಾಜಕೀಯ ಸ್ವಾರ್ಥಕ್ಕಾಗಿ, ಅಧಿಕಾರದ ಆಸೆಗಾಗಿ ತುರ್ತು ಪರಿಸ್ಥಿತಿ ಹೇರುವ ಕೆಲಸ ಮಾಡ್ತಾರೆ, ಅದು ಯಾವುದೇ ಸಂಪುಟ ಸಭೆ ಇಲ್ಲದೆ ಅಂಗೀಕಾರ ಪಡಿಸ್ತಾರೆ ಎಂದು ತಮ್ಮ ಭಾಷಣದುದ್ದಕ್ಕೂ ಸಂವಿಧಾನ ತಿದ್ದುಪಡಿ ಬಗ್ಗೆ ಹೇಳಿದರು. Mallikarjun Sangolgi, N K S T four news bureau, Kalaburagi.
ಸುಳ್ಳು ಹೇಳದೆ ಇವರು ಧರ್ಮ ಅಂತ ಅನ್ನೋ ರೀತಿಯಲ್ಲಿ ಇವರು ನಡಿ ನಡ್ಕೊಂತ ಬಂದಿದ್ದಾರೆ. ಇವತ್ತಿನಿಂದ ಅಲ್ಲ, ಆ ಸುಮಾರು ಸ್ವಾತಂತ್ರ್ಯದ ನಂತರ ಇವರು ಮಾಡಿದಂತ ಕೆಲಸ ಇಷ್ಟೇ. ಇವತ್ತು ಸಂವಿಧಾನವನ್ನ ನೂರ ಆರು ಬಾರಿ ತಿದ್ದುಪಡಿ ಆಗಿದೆ, ಹಂಡ್ರೆಡ್ ಅಂಡ್ ಸಿಕ್ಸ್ ಟೈಮ್ಸ್. ಅದರಲ್ಲಿ ತೊಂಬತ್ತು ಬಾರಿ ಇವರೇ ತಿದ್ದುಪಡಿ ಮಾಡಿದ್ದಾರೆ, ಮತ್ತೆ ಯಾರೂ ಅಲ್ಲ. ಹದಿನಾರು ಬಾರಿ ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ತಿದ್ದುಪಡಿ ಮಾಡ್ತಾರೆ. ಮೊದಲನೇ ಅಮೆಂಡ್ಮೆಂಟ್ ಮೊದಲನೇ amendment nineteen one, article nineteen one A, basic rights of freedom and expression. ನಮಗೆ ಅಧಿಕಾರ ನಮ್ಮ ಸಂವಿಧಾನ ಕೊಟ್ಟಂತ ಒಂದು ಬೇಸಿಕ್ ರೈಟ್, ಸಂವಿಧಾನದ ಮೂಲ ತತ್ವ ಇದು. ಅದನ್ನೇ ಕಸ್ಕೊಳ್ತಾರೆ ಪಂಡಿತ್ ಜವಾಹರ್ಲಾಲ್ ನೆಹರು, ಅದನ್ನ ನಿರ್ಬಂಧಗೊಳಿಸ್ತಾರೆ. ಮಾತಾಡುವಂತ ಒಂದು ಅಧಿಕಾರ ಕೂಡ ನಮ್ಗೆ ಇದ್ದಿದ್ದು ಕಸ್ಕೊಂತಾರೆ. Article thirty five A, special status to Jammu and Kashmir residents under Article three seventy. Under Article three seventy ಇದು ಹತ್ತೊಂಬತ್ತು ನೂರ ಐವತ್ನಾಲ್ಕರಲ್ಲಿ ಅಲ್ಲಿನ ಮಕ್ಕಳಿಗೆ, ಅಲ್ಲಿನ ನಾಗರಿಕರಿಗೆ ಮಾತ್ರ ಕೆಲವು ಹಕ್ಕುಗಳನ್ನ ಕೊಟ್ಟು ಉಳಿದೆಲ್ಲ ಜನರಿಗೆ ಕಸ್ಕೊಂತಾರೆ. ಇವತ್ತು ದೀನ್ ದಲಿತರು I A S I P S ಆಗುವಂತವ್ರು ಕೂಡ ಸಾಕಷ್ಟು ಕಾಯ್ತಿರ್ತಾರೆ. ಅದು ಯಾರಿಗೂ ಜಾಗ ತಗೊಳ್ಳುವಂಥದ್ದು ಕೂಡ ಯಾವುದೂ ಅಧಿಕಾರ ಇಲ್ಲ. ಈ ರೀತಿಯಾಗಿ ಕಾನ್ಸ್ಟಿಟ್ಯೂಷನ್ ಅಮೆಂಡ್ಮೆಂಟ್ ಅನ್ನು ಮಾಡಿದ್ದಾರೆ. ಇಂದಿರಾ ಗಾಂಧಿ ಅವರು ಒಂದಲ್ಲ ಎರಡಲ್ಲ ಮೂವತ್ತೊಂದು ಬಾರಿ ಮೂವತ್ತೊಂದು ಬಾರಿ ಅಮೆಂಡ್ಮೆಂಟ್ ಅನ್ನ ಮಾಡ್ತಾರೆ. ಯಾರು? ಇಂದಿರಾ ಗಾಂಧಿ ಅವರು, ಕ್ಷಮಿಸಬೇಕು. ಮೂವತ್ತೊಂದು ಬಾರಿ ಅಮೆಂಡ್ಮೆಂಟ್ ಅನ್ನ ಮಾಡುವ ಮುಖಾಂತರ ಅವರು ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿ ಜೂನ್ ಹನ್ನೆರಡು ಲೋಕಸಭಾ ಚುನಾವಣೆಯಲ್ಲಿ ಅಕ್ರಮಗಳನ್ನು ಎಸೆದಿದೆ ಅಂತ ನಾನು ಹೇಳಿ ಅದನ್ನ ಪ್ರೂವ್ ಆದ್ಮೇಲೆ ಜಸ್ಟಿಸ್ ಜಗಮೋಹನ್ ಲಾಲ್ ಸಿನ್ಹಾ ಅವರು ಆರು ವರ್ಷ ಅವರು ಚುನಾವಣೆ ಆಗಿದ್ದು ರದ್ದು ಮಾಡ್ತಾರೆ. And she cannot contest for six more years ಅಂತ ತಂದು ಅವರು ಆ ತೀರ್ಪನ್ನ ಕೊಡ್ತಾರೆ. ಇದರ ವಿರುದ್ಧವಾಗಿ ಕೋರ್ಟಿಗೆ ಹೋಗಿ ಸ್ಟೇ ತಗೊಳ್ತಾರೆ. ಜೂನ್ ಇಪ್ಪತ್ತೈದು ಹತ್ತೊಂಬತ್ತು ನೂರ ಎಪ್ಪತ್ತೈದು ರಾತ್ರಿ ಮಧ್ಯರಾತ್ರಿಯಲ್ಲಿ ಫಕ್ ಫಕ್ರುದ್ದೀನ್ ಅಲಿ ಅಹ್ಮದ್ ಅವರಿಗೆ ಅವರಿಗೆ.
ಆದಂತ ವಿಶಾಲ್ ಗರ್ಗಿ ಅವರೇ, ಮಿತ್ರ ನಿತಿನ್ ಗುತ್ತೇದಾರ್ ಅವರೇ, ಅಮರನಾಥ್ ಪಾಟೀಲ್ರೇ, ಅಯ್ಯಣ್ಣ ಮ್ಯಾಕೇರಿ ಅವರೇ, ವೇದಿಕೆ ಮೇಲೆ ಉಪಸ್ಥಿತ ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಹಿರಿಯ ಕಿರಿಯ ಬಂಧುಗಳೇ, ಮಾಧ್ಯಮ ಮಿತ್ರರೇ, ಸಿಟಿಸನ್ ಫಾರ್ ಜಸ್ಟಿಸ್, ಸಾಮಾಜಿಕ ನ್ಯಾಯಕ್ಕಾಗಿ ನಾಗರಿಕರು ಅಂತಕ್ಕಂಥ ಒಂದು ವೇದಿಕೆ ಇವತ್ತು ಸಾವಿರದ ಒಂಬೈನೂರ ಎಪ್ಪತ್ತೈದು ಜೂನ್ ಇಪ್ಪತ್ತೈದನೇ ತಾರೀಕು ದೇಶದಲ್ಲಿ ಹೇರಿದ ತುರ್ತು ಪರಿಸ್ಥಿತಿಯ ಬಗ್ಗೆ ಒಂದು ನೆನಪನ್ನು ಕಟ್ಕೊಡೋದಕ್ಕೆ, ಸಮಾಜವನ್ನು ಎಚ್ಚರಿಸೋದಿಕ್ಕೆ, ಕಾಂಗ್ರೆಸ್ನ ಡಿ ಎನ್ ಎ ಬಗ್ಗೆ ತಿಳಿಸೋದಕ್ಕೆ, ಅವತ್ತಿನ ಪ್ರಜಾಪ್ರಭುತ್ವ ಮತ್ತು ಸಂವಿಧಾನ ಉಳಿಸಲಿಕ್ಕೆ ನಡೆಸಿದಂತಹ ಹೋರಾಟದ ಪ್ರೇರಣೆಯನ್ನು ಪಡೆಯೋದಕ್ಕೆ ಈ ಕಾರ್ಯಕ್ರಮದ ಆಯೋಜನೆ ಮಾಡಿದೆ. ನೀವ್ಯಾರಾದ್ರೂ ಪಿ ಪಿ ಟಿ ನೀವೇ ಇಲ್ಲಿಂದ ಆಗುತ್ತಾ? ಸಂವಿಧಾನ ಅಂತಕ್ಕಂಥ ಪ್ರಗತಿಯ ತೇರನ್ನ ಇಲ್ಲಿಯವರೆಗೂ ಹೇಳ್ತಾ ಇದ್ದೇನೆ. ಸಾಧ್ಯವಾದ್ರೆ ಮುಂದೆ ಕೇಳಿರಿ, ವಾಪಸ್ ಹಿಂದೂ ಕೇಳಿಬೇಡಿ ಅಂತ ಹೇಳಿ. ಸಾವಿರದ ಒಂಬೈನೂರ ಎಪ್ಪತ್ತೈದು ಜೂನ್ ಇಪ್ಪತ್ತೈದನೇ ತಾರೀಕು ಈ ಸಂವಿಧಾನ ಅಂತಕ್ಕಂಥ ಪ್ರಗತಿಯ ತೇರನ್ನ ಶ್ರೀಮತಿ ಇಂದಿರಾ ಗಾಂಧಿಯವರು ತಮ್ಮ ರಾಜಕೀಯ ಸ್ವಾರ್ಥಕ್ಕಾಗಿ, ಅಧಿಕಾರದ ಲಾಲಸೆಗಾಗಿ ತುರ್ತು ಪರಿಸ್ಥಿತಿ ಹೇರಿ ಆ ತೇರನ್ನ ಹಿಂದಕ್ಕೆ ಎಳೆಯುವಂತ ಕೆಲಸವನ್ನು ಮಾಡ್ತಾರೆ. ನೆಕ್ಸ್ಟ್, ಜೂನ್ ಹನ್ನೆರಡನೇ ತಾರೀಕು ಅಲಹಾಬಾದ್ ಹೈಕೋರ್ಟ್ ಒಂದು ತೀರ್ಪು ಕೊಡುತ್ತೆ. ನ್ಯಾಯಮೂರ್ತಿ ಜಗಮೋಹನ್ ಲಾಲ್ ಸಿನ್ಹಾ ಅವರು ಇಂದಿರಾ ಗಾಂಧಿಯವರು ಚುನಾವಣಾ ಅಕ್ರಮಗಳನ್ನ ಎಸಗಿದ್ದಾರೆ ಅಂತ ಹೇಳಿ ರಾಜನಾರಾಯಣ ಅವರು ಸಲ್ಲಿಸಿದಂತ ದೂರನ್ನು ಎತ್ತಿ ಹಿಡಿದು ಚುನಾವಣಾ ಅಕ್ರಮ ಎಸಗಿದ್ದಾರೆ, ಅದಕ್ಕಾಗಿ ಇವರು ಸಂಸತ್ ಸದಸ್ಯತ್ವವನ್ನು ರದ್ದುಪಡಿಸಿ ಆರು ವರ್ಷಗಳ ಕಾಲ ಅವರು ಚುನಾವಣೆ ನಿಲ್ಲಬಾರದು ಅಂತ ನ್ಯಾಯಾಲಯ ತೀರ್ಪು ಕೊಡುತ್ತೆ. ಆ ತೀರ್ಪಿನ ವಿರುದ್ಧ ಮೇಲ್ಮನವಿ ಮೇಲ್ಮನವಿ ಹೋಗ್ಲಿಕ್ಕೆ ಅವಕಾಶ ಇರುತ್ತೆ. ಆ ತೀರ್ಪಿನ ವಿರುದ್ಧ ಮೇಲ್ಮನವಿ ಹೋಗ್ತಾರೆ. ನ್ಯಾಯಮೂರ್ತಿ ಎ ಆರ್ ಕೃಷ್ಣ ಮತದಾನ ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ಳಂಗಿಲ್ಲ ಅಂತ ಹೇಳಿ ಕಾನ್ಸ್ಟಿಟ್ಯೂಷನ್ ಭೇಟಿ ಬೆಂಚಿಗೆ, ಅಂದ್ರೆ ಉನ್ನತ ಸಂವಿಧಾನ ಪೀಠಕ್ಕೆ ಈ ಕೇಸನ್ನು ವರ್ಗಾಯಿಸ್ತಾರೆ. ಇಲ್ಲಿಂದ ಇವರು ಭಯ. ಈಗ ಸಂವಿಧಾನದ ಬಗ್ಗೆ, ಪ್ರಜಾಪ್ರಭುತ್ವದ ಬಗ್ಗೆ, ಸಂಸತ್ತಿನ ಬಗ್ಗೆ, ನ್ಯಾಯಾಲಯದ ಬಗ್ಗೆ ಉದ್ದುದ್ದವಾಗಿ ಭಾಷಣ ಹೊಡಿತಕ್ಕಂಥ ಕಾಂಗ್ರೆಸ್ ಮುಖಂಡರುಗಳು ಏನ್ ಮಾಡಿದ್ರು ಅನ್ನೋದು ನೀವು ಮುಂದೆ ನೋಡ್ಬೇಕು. ನೀವು ಅಲಹಾಬಾದ್ ಹೈಕೋರ್ಟ್ ತೀರ್ಪು ಕೊಟ್ಟ ತಕ್ಷಣ ಆ ತೀರ್ಪಿನ ವಿರುದ್ಧ ಜೂನ್ ಇಪ್ಪತ್ತನೇ ತಾರೀಕು ಇಪ್ಪತ್ತನೇ ತಾರೀಕು ಸರ್ಕಾರಿ ಮಿಷನರಿ ಮೆಷಿನರಿ ಎಲ್ಲ ಬಳಸಿ ಸಾವಿರಾರು ಬಸ್ಗಳನ್ನ ಆಯೋಜನೆ ಮಾಡಿ ಎಲ್ಲಾ ರೈಲುಗಳನ್ನ ದೆಹಲಿ ಕಡೆಗೆ ತಿರುಗಿಸಿ ಆ ತೀರ್ಪಿನ ವಿರುದ್ಧ ಪ್ರತಿಭಟಿಸಿ ಒಂದು ದೊಡ್ಡ ರ್ಯಾಲಿ ಮಾಡ್ತಾರೆ. ಯಾರಿಗಾದ್ರೂ ಕಿಂಚಿತ್ ಪ್ರಜಾಪ್ರಭುತ್ವದ ಬಗ್ಗೆ ಗೌರವ ಇದ್ರೆ ಈ ತೀರ್ಪು ಬಂದ ತಕ್ಷಣ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡ್ತಿದ್ರು. ಆದ್ರೆ ಅಧಿಕಾರ ಕಂಡುಕೊಂಡವರು, ಪ್ರಜಾಪ್ರಭುತ್ವವನ್ನ ತಮ್ಮ ಮೂಗಿನ ನೇರಕ್ಕೆ ಅರ್ಥೈಸೋರು, ನಾವು ಮಾತ್ರ ಅಧಿಕಾರ ನಡೆಸೋದಕ್ಕೆ ಲಾಯಕು ಅನ್ನುವಂಥ ಮಾನಸಿಕ ಸ್ಥಿತಿ ಇರ್ತಕ್ಕಂಥವ್ರು, ಅಧಿಕಾರಕ್ಕಾಗಿ ಏನನ್ನೂ ಮಾಡೋದು ಹೇಸೋದಿಲ್ಲ ಅನ್ನೋದು ಮುಂದಿನ ಕನ್ನಡ ಅಧ್ಯಾಯದ ಪುಟವನ್ನು ತೆರೆದಿಡುತ್ತೆ. ಜೂನ್ ಇಪ್ಪತ್ತೈದನೇ ತಾರೀಕು ಜೆ ಪಿ ಜಯಪ್ರಕಾಶ್ ನಾರಾಯಣ ಅವರ ನೇತೃತ್ವದಲ್ಲಿ ದೆಹಲಿಯಲ್ಲಿ ಒಂದು ದೊಡ್ಡ ರ್ಯಾಲಿ ನಡೆಯುತ್ತೆ, ಇಂದಿರಾ ಗಾಂಧಿ ರಾಜೀನಾಮೆ ಕೊಡಬೇಕು ಅಂತ ಹೇಳಿ. ಜೂನ್ ಇಪ್ಪತ್ತೈದನೇ ತಾರೀಕು ರಾಜೀನಾಮೆ ಕೊಡೋಲ್ಲ ಶ್ರೀಮತಿ ಇಂದಿರಾ ಗಾಂಧಿ, ಬದಲಿಗೆ ಮಧ್ಯರಾತ್ರಿ ತುರ್ತು ಪರಿಸ್ಥಿತಿ ಹೇರ್ತಾರೆ. ಹೇಗೆ ಹೇಳಿದ್ರು ತುರ್ತು ಪರಿಸ್ಥಿತಿ ಅಂದ್ರೆ, ಕ್ಯಾಬಿನೆಟ್ ಮೀಟಿಂಗ್ ಕರೆಯಲಿಲ್ಲ, ಕ್ಯಾಬಿನೆಟ್ ಚರ್ಚೆ ಮಾಡಲಿಲ್ಲ. ಎಸ್ ಎಸ್ ರೇ, ಸಿದ್ಧಾರ್ಥ್ ಶಂಕರ್ ರೇ ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಆಗಿರ್ತಾರೆ ಮಹಾನುಭಾವ, ಅವ್ರು ಕೇಳ್ತಾರೆ ಏನ್ ಮಾಡೋದು ಅಂತ ಹೇಳಿ. ಅವ್ರು ಹೇಳ್ತಾರೆ ಒಂದು ಶಾಕ್ ಟ್ರೀಟ್ಮೆಂಟ್ ಕೊಡೋಣ. ಏನ್ ಶಾಕ್ ಟ್ರೀಟ್ಮೆಂಟ್ ಅಂದ್ರೆ ಅದು ಪ್ರಜಾಪ್ರಭುತ್ವಕ್ಕೆ ಕೊಟ್ಟ ಶಾಕ್ ಟ್ರೀಟ್ಮೆಂಟ್, ಸಂವಿಧಾನಕ್ಕೆ ಕೊಟ್ಟ ಶಾಕ್ ಟ್ರೀಟ್ಮೆಂಟ್. ತುರ್ತು ಪರಿಸ್ಥಿತಿ ಹೇರಿ, ಮಧ್ಯರಾತ್ರಿಯಲ್ಲಿ ತುರ್ತು ಪರಿಸ್ಥಿತಿ ಹೇರಿ ಸರ್ದಾರ್ ಸಿದ್ಧಾರ್ಥ್ ಶಂಕರ್ ರೇ, ಶ್ರೀಮತಿ ಇಂದಿರಾ ಗಾಂಧಿ ಇಬ್ರು ಹೋಗಿ ಫಕ್ರುದ್ದೀನ್ ಅಲಿ ಅಹಮದ್ ಅವರು ರಾಷ್ಟ್ರಪತಿ ಆಗಿರ್ತಾರೆ. ಭಾರತದಲ್ಲಿ ಮಹಾನುಭಾವ ಸ್ನಾನ ಮಾಡ್ತಿರ್ತಾರಂತೆ. ಭಾರತ ಕಪ್ಪಿಂದ ಹೊರಗೂ ಬರಕ್ ಬಿಡದೇನೆ ತಪ್ಪಿಂದಲೇ ಆ ತುರ್ತು ಪರಿಸ್ಥಿತಿ ಆದೇಶ ಸಹಿ ಹಾಕಿಸ್ಕೊಳ್ತಾರೆ. ಮಜಾ ಅಂದ್ರೆ ಇಪ್ಪತ್ತಾರನೇ ತಾರೀಕು ಬೆಳಗ್ಗೆ ಆರು ಗಂಟೆ ಕ್ಯಾಬಿನೆಟ್ ಮೀಟಿಂಗ್ ಕರೀತಾರೆ. ಕ್ಯಾಬಿನೆಟ್ ಸಚಿವರು ಎದ್ದೋಗಿದ್ರು ಅಂತ ಬೆಳಗ್ಗೆ ಇದೆ ಇಷ್ಟು ಬೇಗ ಕ್ಯಾಬಿನೆಟ್ ಮೀಟಿಂಗ್ ಕರೆದಿರೋದಲ್ಲ ಅಂತ ಎದ್ದು ಅಂದ್ರೆ ಆವಾಗ ಲಾ ಮಿನಿಸ್ಟ್ರಿ ಗೊತ್ತಿಲ್ಲ, ಹೋಮ್ ಮಿನಿಸ್ಟ್ರಿ ಗೊತ್ತಿಲ್ಲ, ತುರ್ತು ಪರಿಸ್ಥಿತಿ ತಂದಿರೋದು. ತುರ್ತು ಪರಿಸ್ಥಿತಿ ಏನಿದೆ ರ್ಯಾಟಿಫಿಕೇಶನ್ ರ್ಯಾಟಿಫಿಕೇಶನ್ಗೆ ಕ್ಯಾಬಿನೆಟ್ ನಲ್ಲಿ ಇಟ್ಟು ಅನುಮೋದನೆ ಪಡ್ಕೊಳ್ತಾರೆ.
ಇವರೇ ಇದೇ ಜನ ಇವತ್ತು ಪ್ರಜಾಪ್ರಭುತ್ವದ ಮೌಲ್ಯದ ಬಗ್ಗೆ ಮಾತಾಡ್ತಿದ್ದಾರೆ. ಇದೇ ಜನ ಪ್ರಜಾಪ್ರಭುತ್ವದ ಮೌಲ್ಯದ ಬಗ್ಗೆ ಮಾತಾಡ್ತಿದ್ದಾರೆ. ನೆಕ್ಸ್ಟ್, ಅದನ್ನ ಮಾಡಿದರೆ ಮಧ್ಯರಾತ್ರಿ ವಿಪಕ್ಷ ನಾಯಕರನ್ನೆಲ್ಲ ಅರೆಸ್ಟ್ ಮಾಡ್ತಾರೆ. ನಾನು ಅದರ ವಿವರಣೆ ನೀವು ನೋಡ್ತಾ ಹೋಗ್ಬೋದು, ಪಿ ಪಿ ಟಿ ನಲ್ಲಿ ಕಾಣ್ತಾ ಇದೆ. ಅದಾದ್ಮೇಲೂ ಭಯ ಇರುತ್ತೆ ಇಂದಿರಾ ಗಾಂಧಿ ಅವರಿಗೆ, ಎಲ್ಲಿ ನ್ಯಾಯಾಲಯಕ್ಕೆ ಹೋಗಿ ನಾವು ತುರ್ತು ಪರಿಸ್ಥಿತಿ ಏನಿದ್ದು ತಡೆ ನೀಡಿಬಿಡ್ತಾರೋ ಅಂತ ಹೇಳಿ ಆಮೇಲೆ ತಿದ್ದುಪಡಿ ತರಲಿಕ್ಕೆ ಶುರು ಮಾಡ್ತಾರೆ. ಅಕ್ರಮ ಬಂಧನವನ್ನು ಕೋರ್ಟ್ನಲ್ಲಿ ಪ್ರಶ್ನಿಸಬಾರದು ಅಂತ ಅದಕ್ಕೊಂದು ಅಮೆಂಡ್ಮೆಂಟ್ ತರ್ತಾರೆ. ಮೂವತ್ತೆಂಟನೇ ತಿದ್ದುಪಡಿ, ಮೂವತ್ತೊಂಬತ್ತನೇ ತಿದ್ದುಪಡಿ, ನಲವತ್ತು, ನಲವತ್ತೊಂದು, ನಲವತ್ತೆರಡು ಯಾವ ರೀತಿ ತಿದ್ದುಪಡಿ ತರ್ತಾರೆ ಅಂದ್ರೆ ನಮ್ಮ ಮೂಲಭೂತ ಹಕ್ಕುಗಳನ್ನೇ ನಿರ್ಬಂಧಿಸ್ತಾರೆ, ಕಡ್ಡಾಯ ಮಾಡ್ತಾರೆ. ನ್ಯಾಯಾಲಯದಲ್ಲಿ ಮೀಸಾ ಬಂದಿಗಳು ಯಾಕೆ ಬಂಧಿಸಿದೆ ಅಂತ ಪ್ರಶ್ನೆ ಮಾಡುವ ಅಧಿಕಾರವನ್ನು ಕಿತ್ಕೊಳ್ತಾರೆ. ಅಂದ್ರೆ.